ಆತ್ಮೀಯ ಎಲ್ಲ ಎಂಟನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಎನ್ ಎಂ ಎಂ ಎಸ್ ತಾತ್ಕಾಲಿಕ ಆಯ್ಕೆ ಪಟ್ಟಿ ಪ್ರಕಟವಾಯಿತು, ಮುಂದೇನು? ಈ ಒಂದು ವಿಡಿಯೋದಲ್ಲಿ ನಾವು ಎನ್ ಎಂ ಎಂ ಎಸ್ ಫಲಿತಾಂಶನ ವೆಬ್ಸೈಟ್ನಲ್ಲಿ ಚೆಕ್ ಮಾಡೋದು ಹೇಗೆ, ಆಲ್ರೆಡಿ ಆಲ್ಮೋಸ್ಟ್ ನೋಡಿಬಿಟ್ಟಿದ್ರಿ, ಎಲ್ಲೋ ಒಬ್ಬಿಬ್ಬರು ಚೆಕ್ ಮಾಡೋದು ಹೇಗೆ ಅಂತೇಳಿ ಮೆಸೇಜ್ ಮಾಡ್ತಾ ಇದ್ದೀರಿ. ಅವ್ರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ ಇದೊಂದು ವಿಷಯ ನಾವು ಹೇಳ್ತಾ ಇದ್ದೀವಿ. D S C R T ವೆಬ್ಸೈಟ್ಗೆ ಹೋಗಿ ರಿಸಲ್ಟನ್ನು ಚೆಕ್ ಮಾಡೋದು ಹೇಗೆ ಅನ್ನುವಂಥ ವಿಷಯವನ್ನು ಚರ್ಚೆ ಮಾಡ್ತೀವಿ. ಜೊತೆಗೆ ತಾತ್ಕಾಲಿಕ ಆಯ್ಕೆ ಪಟ್ಟಿಯ ಅಂತಿಮವ, ಈಗೇನು ರಿಸಲ್ಟ್ ಅನೌನ್ಸ್ ಮಾಡಿದಾರಲ್ಲ ಇದ ಫೈನಲ್ಲು ಅಥವಾ ಮತ್ತೊಂದು ಲಿಸ್ಟ್ ಅನೌನ್ಸ್ ಮಾಡ್ತಾರೋ ಅನ್ನುವಂಥ ವಿಷಯ ಕುರಿತು ಚರ್ಚೆ ಮಾಡೋಣ. ನೆಕ್ಸ್ಟ್, ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಮುಂದೆ ಏನು ಮಾಡಬೇಕು? ಸೆಲೆಕ್ಟ್ ನಾ ತಾತ್ಕಾಲಿಕ ಆಯ್ಕೆ ಪಟ್ಟಿಯಲ್ಲಿ ನನ್ನ ಹೆಸರು ಐತಿ, ಮುಂದೆ ನಾನು ಏನು ಮಾಡಬೇಕು ಅನ್ನುವಂಥ ವಿಷಯ ಕುರಿತು ಚರ್ಚೆ ಮಾಡೋಣ. ಇದು ಬಹಳಷ್ಟು ವಿದ್ಯಾರ್ಥಿಗಳಿಗೆ ಗೊತ್ತಿಲ್ಲ. ಈ ಒಂದು ವಿಷಯದ ಮಾಹಿತಿಯ ಕೊರತೆಯಿಂದಾಗಿ ಆ, ಹಲವಾರು ವಿದ್ಯಾರ್ಥಿಗಳು ಎನ್ ಎಂ ಎಂ ಎಸ್ ಸ್ಕಾಲರ್ಶಿಪ್ನಿಂದ ವಂಚಿತರಾಗ್ತಾ ಇದ್ದಾರೆ. ಅವ್ರು ಸೆಲೆಕ್ಟ್ ಆಗಿರ್ತಾರೆ, N M S scholarship select ಆಗಿರ್ತಾರ, ಒಂದು ವರ್ಷ ಎರಡು ವರ್ಷ ಸ್ಕಾಲರ್ಶಿಪ್ ತಗೋತಾರ. ಬಟ್ ತಾವು ತೆಗೆದುಕೊಳ್ಳುವಂಥ ತಪ್ಪು ನಿರ್ಧಾರದಿಂದ ತಮ್ಮ ಸ್ಕಾಲರ್ಶಿಪ್ ನಿಂತಿರುವಂಥ ಹಲವು ಉದಾಹರಣೆಯನ್ನು ಇತ್ತೀಚಿನ ದಿನಮಾನಗಳಲ್ಲಿ ನಾವು ನೋಡ್ತಾ ಇದ್ದೀವಿ. ಅಂದ್ರೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಒಂದಿಷ್ಟು ಕಂಡೀಷನ್ಸ್ ಇದಾವೆ. ಆ ಕಂಡೀಷನ್ಸ್ ಪ್ರಕಾರ ಇಂಥ ಶಾಲೆಗಳಲ್ಲಿ ಕಲಿತರೆ ಮಾತ್ರ, ಇಂತಿಷ್ಟು ಫಲಿತಾಂಶ ಕನಿಷ್ಠ ಮಾಡಿದ್ರೆ ಮಾತ್ರ ಅವ್ರಿಗೆ N M S scholarship continue ಆಗುತ್ತೆ. ಏನದ ಕಂಡೀಷನ್ ಅನ್ನೋದು ಚರ್ಚೆ ಮಾಡೋಣ. ಅತ್ಯುತ್ತಮವಾಗಿ ಅಭ್ಯಾಸ ಮಾಡಿ ಒಳ್ಳೆಯ ಅಂಕ ಗಳಿಸಿ ಬಟ್ ಸೆಲೆಕ್ಟ್ ಆಗಿರೋದಿಲ್ಲ ಅಂತ ವಿದ್ಯಾರ್ಥಿಗಳಿಗೆ ಮುಂದೆ ಏನೇನೆಲ್ಲ ಅವಕಾಶಗಳಿವೆ ಅನ್ನೋ ಮಾಹಿತಿಯನ್ನು ಕೂಡ ಚರ್ಚೆ ಮಾಡೋಣ. ಎನ್ ಎಂ ಎಸ್ ಫಲಿತಾಂಶನ ವೆಬ್ಸೈಟ್ನಲ್ಲಿ ಚೆಕ್ ಮಾಡೋದು ಹೇಗೆ ಅನ್ನೋದನ್ನ ನೋಡೋಣ. ಎಲ್ಲರೂ ಪ್ರತಿಯೊಬ್ಬರ ಕಡೆ ನೀವು ಸ್ಮಾರ್ಟ್ಫೋನ್ ಇರೋದ್ರಿಂದ ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಸರ್ಚ್ ಇಂಜಿನ್, ಗೂಗಲ್ ಅಥವಾ ಕ್ರೋಮ್ ಇರ್ತಾವೆ. ನೀವು ಗೂಗಲ್ಗೆ ಹೋಗಿ D S C R T ಅಂತೇಳಿ ಟೈಪ್ ಮಾಡಿ ಸರ್ಚ್ ಮಾಡು. ನೆಕ್ಸ್ಟ್ ಏನು ಬರುತ್ತಂದ್ರೆ, ಸರ್ಚ್ ಮಾಡಿದ ತಕ್ಷಣ ಆ, ರಾಜ್ಯ ಶಿಕ್ಷಣ ಸಂಶೋಧನೆ ಮತ್ತು ತರಬೇತಿ, Department of State Educational Research and Training, first one ಇದೆಲ್ಲ ಬ್ಲೂ ಇಂಕಿಂದ, ಅದ್ರ ಮೇಲೆ ಕ್ಲಿಕ್ ಮಾಡು. ಕ್ಲಿಕ್ ಮಾಡಿದ ತಕ್ಷಣ ನಮಗೆ ಅದು ಡಿ ಎಸ್ ಸಿ ಆರ್ T ವೆಬ್ಸೈಟ್ಗೆ ಕರ್ಕೊಂಡು ಹೋಗ್ತತಿ. ಆ, ಇಲ್ಲಿ ಆಲ್ರೆಡಿ ಏನಾದರೂ ಹೊಸದಾಗಿ ರಿಸಲ್ಟ್ ಬಂದಿದ್ರೆ ಇಲ್ಲಿ ಲೈನ್ ಬರ್ತಾ ಇರ್ತಾವೆ. ಬೇಡ ಅಂದರೆ ಇಲ್ಲಿ ರೀಡ್ ಮೋರ್ ಅಂತಿದೆಯಲ್ಲ, ಅಲ್ಲಿ ಹೋಗಿ ಕ್ಲಿಕ್ ಮಾಡಬೇಕು. ಇಲ್ಲಿದೆ ನೋಡಿ, second district and block wise provisional list of selected candidates for N M S scholarship ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಡೌನ್ಲೋಡ್ ಫೈಲ್ ಅಂತ ಕೇಳ್ತೈತಿ, ಡೌನ್ಲೋಡ್ ಅಂತ ನಾವು ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಮ್ಗೆ ಏನಾಗ್ತೈತಿ, ಕಂಪ್ಲೀಟಾಗಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಜಿಲ್ಲೆ ಅದಾವೆ, ಎಷ್ಟು ತಾಲೂಕು ಅದಾವು, ಯಾವ ಯಾವ ಜಿಲ್ಲೆ ಒಳಗೆ ಯಾವ ಯಾವ ತಾಲೂಕಿನಾಗ ಯಾವ ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿದಾರೆ, ಕಂಪ್ಲೀಟಾಗಿ ಪಿ ಡಿ ಎಫ್ ನಮಗೆ ಓಪನ್ ಆಗುತ್ತದೆ. ಅದು ನಾವು ಓಪನ್ ಮಾಡಿ ಏನು ಮಾಡ್ಬೋದು, ನಮ್ಮ ನಮ್ಮ ಹೆಸರಲ್ಲಿ ಅದರಲ್ಲಿ ಐತೆ ಇಲ್ಲ ಅಂತ ಚೆಕ್ ಮಾಡ್ತಾ ಹೋಗ್ಬೋದು. ಉದಾಹರಣೆಗೆ ಫಸ್ಟ್ಗೆ ಸ್ಟಾರ್ಟಿಂಗ್ ಬಾಗಲಕೋಟೆ ಜಿಲ್ಲೆದವ್ರು ಐತಿ, ಆಲ್ಫಾಬೆಟಿಕಲ್ ವೈಸ್ ಐತೆ ಅದು. ನಿಮ್ಮ ಜಿಲ್ಲೆ ಯಾವ್ದು ಅನ್ನೋದನ್ನ ನೋಡಿಕೊಂಡು, ಎಷ್ಟನೇ ಪೇಜ್ ಒಳಗೆ ನಿಮ್ಮ ಜಿಲ್ಲೆ ಸ್ಟಾರ್ಟ್ ಆಗ್ತೈತಿ ನೋಡಿಕೊಂಡು, ಆ ಜಿಲ್ಲೆ ಆ ಜಿಲ್ಲೆ ಪರ್ಟಿಕ್ಯುಲರ್. ಈಗ ಉದಾಹರಣೆಗೆ ಬಾಗಲಕೋಟೆ ಜಿಲ್ಲೆ ಫಸ್ಟ್ ಬಾದಾಮಿ ತಾಲೂಕಿಂದ ಐತಿ. ನಿಮ್ಮದು ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಾಗಿದ್ರೆ ನೋಡಿ, ಜಸ್ಟ್ ಮೇಲಿಂದ ಸಿಕ್ಬಿಡ್ತೈತಿ. ಒಂದರಿಂದ ಏಳು ಹುಡುಗರು ಅಷ್ಟೇ ಇದ್ದಾರೆ. ಹಾಗಾಗಿ ಆ, ಈ ಥರ first P D F download ಮಾಡಿಕೊಂಡು ಆ ಪಿ ಡಿ ಎಫ್ನಲ್ಲಿ ನಿಮ್ಮ ಹೆಸರನ್ನು ಹುಡುಕ್ಬೋದು. ಯಾರು ರಿಸಲ್ಟ್ ನೋಡಿಲ್ಲ ಅವ್ರಿಗೆ ಈ ಮಾಹಿತಿ. ಇನ್ನು ತಾತ್ಕಾಲಿಕ ಆಯ್ಕೆ ಪಟ್ಟಿಯೇ ಅಂತಿಮವ ಅಥವಾ ಮತ್ತೊಂದು ಲಿಸ್ಟ್ ಬರುತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಮೆಸೇಜ್ ಮೂಲಕ. ಆ, ಕಳೆದ ಎರಡು ಮೂರು ವರ್ಷಗಳ ಪ್ರೊಸೀಜರ್ ನಾವು ಫಾಲೋ ಮಾಡಿ ಅದರ ಆಧಾರದ ಮೇಲೆ ನಾವು ಹೇಳೋದಾದ್ರೆ, ಏನೊಂದು ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಪ್ರಕಟ ಮಾಡಿರ್ತಾರ, ಇದೇ ಅಂತಿಮ. ಯಾಕಂದ್ರೆ ಈಗಾಗಲೇ ಏನ್ ನಿಮ್ ಕೀ ಆನ್ಸರ್ ಬಿಟ್ಟಿರ್ತಾರಲ್ಲ, ಪೇಪರ್ ಒನ್ಗಿಷ್ಟು ಪೇಪರ್ ಟೂಗಿಷ್ಟು ಅಂತೇಳಿ ಕೀ ಆನ್ಸರ್ ಬಿಟ್ಟಿರ್ತಾರ. ಆ ಕೀ ಆನ್ಸರ್ ಬಿಟ್ಟಾದ್ಮೇಲೆ ನಿಮಗೆ ಆಕ್ಷೇಪಣೆ ಸಲ್ಲಿಸೋದಕ್ಕೆ ಕೂಡ ಅವ್ರು ಆ, ಅನುಮತಿ ಕೊಟ್ಟಿರ್ತಾರೆ, ಇಂತಿಷ್ಟು ಟೈಮ್ ಕೂಡ ಕೊಟ್ಟಿರ್ತಾರೆ. ಆ ಟೈಮ್ ಒಳಗೆ ನಾವು ಏನೇನಿರ್ತಾವು ಅಬ್ಜೆಕ್ಷನ್ ಸಲ್ಲಿಸಿ, ಈ ಪ್ರಶ್ನೆ ಮಾರ್ಕ್ಸ್ ಬರಬೇಕು, ಇದಕ್ಕೆ ಹೋಗ್ಬೇಕು, ಈ ಪ್ರಶ್ನೆ ಮಾರ್ಕ್ಸ್ ಬರೋದಿದೆ ಅಂತೇಳಿ ಅಬ್ಜೆಕ್ಷನ್ ಸಲ್ಲಿಸಿ ಎಲ್ಲ ಫೈನಲ್ ಆಗಿರ್ತೈತಿ. ಅಂದರೆ ಅಬ್ಜೆಕ್ಷನ್ ಮಾಡುವಂಥದ್ದು ಏನಿರೋದಿಲ್ಲ, ಎಲ್ಲವನ್ನು ಕೂಡ ವೆರಿಫಿಕೇಶನ್ ಮಾಡಿ ಈ ಆಯ್ಕೆ ಪಟ್ಟಿ ಪ್ರಕಟ ಮಾಡಿರ್ತಾರೆ. ಹಾಗಾಗಿ ಇಲ್ಲೇನು ಅಬ್ಜೆಕ್ಷನ್ ಸಲ್ಲಿಸುವ ಪ್ರಸಂಗ ಬರೋದೇ ಇಲ್ಲ. ಹಾಗಾಗಿ ತಾತ್ಕಾಲಿಕ ಆಯ್ಕೆ ಪಟ್ಟಿಯೇ ಅಂತಿಮ, ಮತ್ತೊಂದಿಷ್ಟು ಬಿಡೋದಿಲ್ಲ according to two three years procedure ಪ್ರಕಾರ. ಲಿಸ್ಟ್ಗೆ ಆಗ್ಬೋದೇನೋ ಅಂತೇಳಿ ನೀವು ಹೋಪ್ ಇಟ್ಕೊಳ್ಳೋ ಅಗತ್ಯತೆ ಇಲ್ಲ. ಯಾಕಂದ್ರೆ ಇದು ಒಂದೇ ಲಿಸ್ಟ್ ಬರೋದು, ಇದೇ ಫೈನಲ್ ಲಿಸ್ಟ್. ತಾತ್ಕಾಲಿಕ ಅಂತ ಹೆಸರು ಕೊಟ್ಟಿದ್ದಾರೆ ಕರೆ, ಬಟ್ ಇದೇ ಫೈನಲ್ ಲಿಸ್ಟನ್ನು ಕಳೆದ ವರ್ಷ ಕೂಡ ತಾತ್ಕಾಲಿಕ ಆಯ್ಕೆ ಪಟ್ಟಿ ಅಂತೇಳಿ ಏನು ಪ್ರಕಟ ಮಾಡಿದ್ರು, ಅದೇ ಲಿಸ್ಟ್ ಮೇಲೆ ಆ, ಯಾವ ವಿದ್ಯಾರ್ಥಿಗಳು ಸೆಲೆಕ್ಟ್ ಆಗಿರ್ತಾರೆ ಆ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಕೊಟ್ಟಿದ್ದಾರೆ. ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಮುಂದೆ ಏನು ಮಾಡಬೇಕು? ನನ್ನ ಹೆಸರು ಲಿಸ್ಟ್ ಒಳಗೆ ಐತ್ರಿ, ನನ್ನ ಕೆಲಸ ಏನು? ಏನು ಮಾಡಬೇಕಾಗಿರುವಂಥ ಅಗತ್ಯತೆ ಇಲ್ಲ. ಯಾಕಂದ್ರೆ ನಿಮ್ಮ ಲಿಸ್ಟ್ ಒಳಗೆ ಸೆಲೆಕ್ಷನ್ ಆದ್ರೆ ನಿಮ್ಮ ಎಲ್ಲ ಮಾಹಿತಿ ನೀವು ಆ, ಕಲಿತಿರುವಂಥ ಶಾಲೆಯ ವ್ಯಾಪ್ತಿಯ ಬಿ ಒ ಆಫೀಸ್ಗೆ, ಡಿ ಡಿ ಪಿ ಆಫೀಸ್ಗೆ ಇರ್ತೈತೆ ಅದು ಮಾಹಿತಿ. ಅದಕ್ಕೆ ಸಂಬಂಧಪಟ್ಟಂಥ ನೋಡಲ್ ಆಫೀಸರ್ಸ್ ಇರ್ತಾರೆ, ಅವರೆಲ್ಲ ಫಾಲೋ ಅಪ್ ಮಾಡಿ ನಿಮ್ಮ ಅರ್ಜಿ ಹಾಕಿಸ್ತಾರೆ. ಎನ್ ಎಸ್ ಪಿ ಪೋರ್ಟಲ್ ಒಳಗೆ ಯಾರ್ಯಾರು ಸೆಲೆಕ್ಟ್ ಆಗಿರುವಂಥ ವಿದ್ಯಾರ್ಥಿಗಳದ್ದು ಇಂಡಿವಿಜುವಲ್ ಅರ್ಜಿ ಹಾಕ್ಬೇಕು ಫಸ್ಟ್. ತದನಂತರ ಸ್ಕೂಲ್ ವತಿಯಿಂದ ಅದನ್ನು ಡಿ ಡಿಸ್ಟಿಕ್ ಲಾಗಿನ್ ಕಳಿಸೋ ಪ್ರೊಸೀಜರ್ ಇರ್ತೈತಿ. ಅದು ನೀವು ನೈನ್ತಕ್ಕೆ ಏನು ಬರ್ತಿರಲ್ಲ, ಫಸ್ಟ್ ಈಗ ಜೂನ್ ಜುಲೈದಾಗ, ಆಲ್ಮೋಸ್ಟ್ ಜುಲೈ ಎಂಡ್ ಅಥವಾ ಆಗಸ್ಟಕ್ಕೆ ಅವರು ಎನ್ ಎಸ್ ಪಿ ಪೋರ್ಟಲ್ ಒಳಗೆ ಕಾಲ್ಫಾರ್ ಮಾಡ್ತಾರೆ. ಅವ್ರು ಅರ್ಜಿ ಎನ್ ಎಂ ಎಸ್ಗೆ ಹೊಸದಾಗಿ ಏನು ಸೆಲೆಕ್ಟ್ ಆಗಿರ್ತಾರೆ ಮತ್ತು ಕಳೆದ ವರ್ಷ ಇದರ ರಿನ್ಯೂ ಮಾಡೋದಕ್ಕೆ, ಹೊಸದಾಗಿ ಫ್ರೆಶ್ ಅಪ್ಲಿಕೇಶನ್ ತುಂಬೋದಕ್ಕೆ ಕಾಲ್ಫಾರ್ ಮಾಡ್ತಾರೆ. ಆ ಟೈಮ್ನಲ್ಲಿ ನೀವು ಕಾಸ್ಟು, ಇನ್ಕಮ್ಮು ಕಡ್ಡಾಯವಾಗಿ ಅವ್ರಿಗೆ ಟೀಚರ್ಸ್ಗೆ ತಂದು ಕೊಡಬೇಕು, ಪಾಸ್ಪೋರ್ಟ್ ಸೈಜ್ ಫೋಟೋ ಕೊಡಬೇಕು, ಬ್ಯಾಂಕ್ ಪಾಸ್ಬುಕ್ ಕೊಡ್ಬೇಕು ಕಡ್ಡಾಯವಾಗಿ. ಅವನ್ನೆಲ್ಲ ತೆಗೆದುಕೊಂಡು ಹೋಗಿ ನಿಮ್ಮ ಟೀಚರ್ಸ್ ಕೈ ಕೊಟ್ಬಿಟ್ರೆ ಅವರು ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸ್ತಾರೆ. ತದನಂತರ ನಿಮಗೆ ಎಂಟೊಂಬತ್ತು ತಿಂಗಳಾದಮೇಲೆ ನೆಕ್ಸ್ಟ್ ನೀವು ನೈನ್ತ್ ಇದ್ದಾಗ ಡಿಸೆಂಬರ್ಗೆ ಅಥವಾ ಜನವರಿಗೆ ಹೋಗಿ ಒಂದು ವರ್ಷದ ಕಂಪ್ಲೀಟಾಗಿ ಹನ್ನೆರಡು ಸಾವಿರ ಸ್ಕಾಲರ್ಶಿಪ್ ಬರ್ತೈತಿ. ಅಥವಾ ಕೆಲವೊಮ್ಮೆ ಆರು ತಿಂಗಳ ಮೊದಲು ಹಾಕಿ ತದನಂತರ ಆರು ತಿಂಗಳದ್ದು ಹಾಕ್ತಾರೆ. ಹಾಗಾಗಿ ನೀವು ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಏನು ಮಾಡೋ ಅಗತ್ಯತೆ ಇಲ್ಲ. ನಿಮ್ಮ ಕಾಸ್ಟ್ ಇನ್ಕಮ್ಮು ರೆಡಿ ಐತಿ ನೋಡ್ಕೊರಿ, ಬ್ಯಾಂಕ್ ಪಾಸ್ಬುಕ್ ಕರೆಕ್ಟ್ ಐತಿ ನೋಡ್ಕೊರಿ. ಟೀಚರ್ಸ್ ಯಾವಾಗ ಹೇಳ್ತಾರೆ, ಆಲ್ಮೋಸ್ಟ್ ಜುಲೈ ಎಂಡ್ ಅಥವಾ ಆಗಸ್ಟ್ಗೆ ಕಾಲ್ ಫಾರ್ ಮಾಡ್ತಾರೆ. ಆ ಟೈಮ್ಲಿ ನೀವೆಲ್ಲ ಹೋಗಿ ಕೊಟ್ಬಿಟ್ರೆ ನಿಮ್ಮ ಸಿಗ್ನೇಚರ್ ಮಾಡಿ ಅವನ್ನೆಲ್ಲ ಅವ್ರು ಅಪ್ಲೋಡ್ ಮಾಡ್ತಾರೆ. ಅಲ್ಲಿಂದ ನಿಮಗೆ ಸ್ಕಾಲರ್ಶಿಪ್ ಸ್ಟಾರ್ಟ್ ಆಗುತ್ತೆ. ಇಷ್ಟೇ ಪ್ರೊಸೀಜರ್. ನೆಕ್ಸ್ಟ್ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಇಂಥ ಶಾಲೆಗಳಲ್ಲಿ ಕಲಿತರೆ ಮಾತ್ರ ಕಂಡೀಷನ್ಸ್ ಇದಾವೆ. ನಿಮ್ಮ ಎನ್ ಎಂ ಎಸ್ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗ್ತೀರಿ, ಬಟ್ ಅದು ಕಂಟಿನ್ಯೂ ಆಗ್ಬೇಕಾದ್ರೆ ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಕಂಡೀಷನ್ಸ್ ಹೇಳಿದಾರೆ ಅವ್ರು. ಏನು ಹೇಳಿದಾರೆ ಅಂದ್ರೆ, ನೀವು ಈ ಅಪ್ಲಿಕೇಶನ್ ಹಾಕೋದು ಸರ್ಕಾರಿ ಅನುದಾನಿತ ಮತ್ತು ಸ್ಥಳೀಯ ಸಂಸ್ಥೆಗಳ ಆಡಳಿತದಲ್ಲಿ ಏನು ನಡೀತಾವ ಶಾಲೆ, ಅಲ್ಲಿ ಕಲಿಯುವಂಥ ವಿದ್ಯಾರ್ಥಿಗಳು ಮಾತ್ರ ಅವಕಾಶ ಇರೋದ್ರಿಂದ ಈ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆದಂಥ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ಮಾತ್ರ ಕಲಿಬೇಕು. ಸರ್ಕಾರಿ ಶಾಲೆ ಅಥವಾ ಅನುದಾನಿತ ಶಾಲೆ ಮತ್ತು ಸ್ಥಳೀಯ ಸಂಸ್ಥೆಗಳ ನಡೆಸುವಂಥ ಶಾಲೆಗಳು. ಅದನ್ನು ಬಿಟ್ಟು ಅನುದಾನ ರಹಿತ ಶಾಲೆಗಳಲ್ಲಿ ಕಲಿತ್ರೆ ನಿಮಗೆ ಈ ಸ್ಕಾಲರ್ಶಿಪ್ ಮುಂದುವರೆಯೋದಿಲ್ಲ. ಫಸ್ಟ್ ಕಂಡೀಷನ್, ನೀವು ಏನು ಯಾವ ಯಾವ ಶಾಲೆಗಳು ಕಲಿಯಾಕತ್ತೀರಿ ಅಲ್ಲೇ ಮುಂದುವರಿತೀರಿ ಆಲ್ಮೋಸ್ಟ್, ನೋ ಡೌಟ್. ಟೆಂತ್ವರೆಗೆ ಏನು ಸಮಸ್ಯೆ ಬೀಳೋದಿಲ್ಲ. ಕೆಲವೊಬ್ರು ಏನು ಮಾಡ್ತೀರಿ ಅಂದ್ರೆ, ಈಗ ಏಳ್ತ್ ಇಲ್ಲಿ ಕಲ್ತಿರ್ತೀರಿ, ನೈನ್ತಕ್ಕೆ ಬೇರೆ ಸ್ಕೂಲ್ ಚೇಂಜ್ ಮಾಡ್ತೀರಿ. ಸ್ಕೂಲ್ ಚೇಂಜ್ ಮಾಡ್ಬೇಕಾದ್ರೆ ಸ್ವಲ್ಪ ಕೇರ್ಫುಲ್ ಆಗಿರ್ರಿ. ಯಾಕಂದ್ರೆ ಆ ಸ್ಕೂಲ್ ಚೇಂಜ್ ಮಾಡೋ ಪ್ರಸಂಗ ಬಂದಾಗ ನೀವು ಅನುದಾನ ರಹಿತ ಶಾಲೆಗೆ ಅಡ್ಮಿಷನ್ನ ಮಾಡಿಸಿದ್ರೆ ನಿಮ್ಮ ಸ್ಕಾಲರ್ಶಿಪ್ಪು ಬರೋದಿಲ್ಲ. ಇದು ನೆನಪಿಟ್ಕೋರಿ. ನೀವು ತುಂಬ ನಿಮ್ಮ ಪ್ರತಿಭೆಯಿಂದ, ನಿಮ್ಮ ಪ್ರಯತ್ನದಿಂದ ಒಂದೊಳ್ಳೆ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಆಗಿದ್ದೀರಿ. ಸತತ ನಾಲ್ಕು ವರ್ಷ ಬರ್ತೈತಿ, ನಲ್ವತ್ತೆಂಟು ಸಾವಿರ ಬರ್ತೈತೆ ಅದು. ಅಂಥ ಒಳ್ಳೆಯ ಅಪಾರ್ಚುನಿಟಿಯನ್ನು ಒಂದು ತಪ್ಪು ನಿರ್ಧಾರದಿಂದ ಅನುದಾನ ರಹಿತ ಶಾಲೆಗೆ ಹೋಗೋದು ತಪ್ಪಂತಲ್ಲ, ಬಟ್ ಈ ಸ್ಕೀಮ್ ಇರೋದು ಹಂಗೈತಿ. ಈ ಯೋಜನೆ ಇರೋದು ಕೇವಲ ಅನುದಾನಿತ ಶಾಲೆ, ಸರ್ಕಾರಿ ಶಾಲೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಕಲಿಯುವಂಥ ಶಾಲೆಗಳಿಗೆ ಮಾತ್ರ. ಹಾಗಾಗಿ ನೀವು ಯಾವ ಸ್ಕೂಲಿಗೆ ಇದ್ದೀರಿ ಆ ಸ್ಕೂಲಿಂದನೇ ಕಂಟಿನ್ಯೂ ಮಾಡಿರಿ, ಅಥವಾ ಆ ಸ್ಕೂಲಿಂದ ಬೇರೆ ಸ್ಕೂಲಿಗೆ ಹೋಗ್ತಾನೆ ಅಂತಂದ್ರೆ ನೀವು ಸರ್ಕಾರಿ ಶಾಲೆಗೆ ಹಚ್ಚ್ರಿ, ಏಡೆಡ್ ಸ್ಕೂಲ್ ಅಂತ ಕರೀತಲ್ಲ ಅಲ್ಲೇ ಹಚ್ಚ್ರಿ, ಅಥವಾ ಸ್ಥಳೀಯ ಸಂಸ್ಥೆಗಳಿಂದ ನಡೆಯುವಂಥ ಶಾಲೆಗಳಿಗೆ ಹಚ್ಚ್ರಿ. ಇಷ್ಟು ಬಿಟ್ಟರೆ ಅನುದಾನ ರಹಿತ ಶಾಲೆಗೆ ಹೋದ್ರೆ ನಿಮ್ಮ ಸ್ಕಾಲರ್ಶಿಪ್ ನಿಲ್ತದೆ. ಇದು ಫಸ್ಟ್ ಕಂಡೀಷನ್. ಸೆಕೆಂಡ್ ಕಂಡೀಷನ್ ಏನಂದ್ರೆ, ಎನ್ ಎಮ್ ಎಮ್ ಎಸ್ ಎಕ್ಸಾಮ್ಗೆ ಅರ್ಜಿ ಹಾಕ್ಬೇಕಾದ್ರೆ ಒಂದು ಕಂಡೀಷನ್ ಏನು ಹೇಳಿದ್ರೆ, ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ ಐವತ್ತೈದರಷ್ಟು ಪರ್ಸೆಂಟೇಜು ಮಾಡಿರಲೇಬೇಕು, ಅಂದ್ರೆ ಸೆವೆಂತಕ್ಕೆ. Next S C S T ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ ಒಂದು ಐದು ಪರ್ಸೆಂಟ್ ಅಂದರೆ ಫಿಫ್ಟಿ ಪರ್ಸೆಂಟೇಜ್ ಮಾಡಿರ್ಬೇಕಂತ ಕಂಡೀಷನ್ ಇತ್ತು. ಈಗ ಈ ನಿಮ್ಮ ಸ್ಕಾಲರ್ಶಿಪ್ ಕಂಟಿನ್ಯೂ ಆಗ್ಬೇಕಾದ್ರೆ ನಿಮ್ಗೆ ಏಳ್ತದ ರಿಸಲ್ಟು ಕನಿಷ್ಠ ಫಿಫ್ಟಿ ಫೈವ್ ಆಗಿರಲೇಬೇಕು, ಏಳ್ತ್ ಮತ್ತು ನೈನ್ತದ್ದು. ಟೆಂತದ ರಿಸಲ್ಟಿಗೆ ಮತ್ತೆ ಬೇರೆ ಕಂಡೀಷನ್ ಐತಿ. ಏನಂದ್ರೆ ಟೆಂತ್ ರಿಸಲ್ಟ್ ಕನಿಷ್ಠ ಸಿಕ್ಸ್ಟಿ ಪರ್ಸೆಂಟ್ ಆಗ್ಬೇಕು, ಏಳ್ತ್ ನೈನ್ತದ ಕನಿಷ್ಠ ಫಿಫ್ಟಿ ಫೈವ್ ಪರ್ಸೆಂಟ್ ಆಗಲೇಬೇಕು. ಆದ್ರೆ ಮಾತ್ರ ನಿಮಗೆ ಎನ್ ಎಮ್ ಎಸ್ ಸ್ಕಾಲರ್ಶಿಪ್ ಮುಂದುವರಿತೈತೆ. ಅಂದ್ರೆ ನಿಮಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಪರ್ಸೆಂಟೇಜ್ ಕೇಳ್ತಾರೆ ಅಲ್ಲಿ. ನೀವು ಪರ್ಸೆಂಟೇಜ್ ಕಡಿಮೆ ಹಾಕ್ಬಿಟ್ರೆ ನಿಮ್ಮ ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಆಗೋದಿಲ್ಲ. ಅದಕ್ಕೆ eighth ninth minimum fifty five percent ಇತರೆ ಹಿಂದುಳಿದ ವರ್ಗದ ವಿದ್ಯಾರ್ಥಿಗಳು. Next S C S T ವರ್ಗದ ವಿದ್ಯಾರ್ಥಿಗಳು ಕನಿಷ್ಠ ಐವತ್ತು ಪರ್ಸೆಂಟನ್ನು ಮಾಡಬೇಕು. ನೆಕ್ಸ್ಟ್ ಹತ್ತನೇ ತರಗತಿ ಎಸ್ ಎಲ್ ಸಿ ಹೋಗಿ ಮೇಲೆ ನಿಮಗೆ ಸ್ಕಾಲರ್ಶಿಪ್ ಕಂಟಿನ್ಯೂ ಆಗಬೇಕಾದ್ರೆ ಟೆಂತಕ್ಕೆ ಕನಿಷ್ಠ ಅರವತ್ತು ಪರ್ಸೆಂಟೇಜ್ ಮಾಡಿರಲೇಬೇಕು, ಸಿಕ್ಸ್ಟಿ ಪರ್ಸೆಂಟ್ ಮಾಡಬೇಕು. ಎಸ್ ಸಿ ಎಸ್ ಟಿ ವರ್ಗದ ವಿದ್ಯಾರ್ಥಿಗಳು ಐವತ್ತೈದು ಪರ್ಸೆಂಟನ್ನು ಮಾಡಿದ್ರೆ ನೆಕ್ಸ್ಟ್ ನಿಮ್ಮ ಪಿ ಯು ಸಿಗೆ ಸ್ಕಾಲರ್ಶಿಪ್ ಕಂಟಿನ್ಯೂ ಆಗುತ್ತೆ, P U C first year second year. ನೋಡಿ, ಅಲ್ಲಿ ಭಾಳ ತಪ್ಪು ನಿರ್ಧಾರ ತಗೋತೀವಿ ನೀವು. ಎನ್ ಎಮ್ ಎಸ್ ಸ್ಕಾಲರ್ಶಿಪ್ಗೆ ಸೆಲೆಕ್ಟ್ ಆಗಿರ್ತೀರಿ, ಬಟ್ ಎಸ್ ಎಲ್ ಸಿ ಚಲೋ ಪರ್ಸೆಂಟೇಜ್ ಆಯ್ತು ಅನ್ನೋ ಕಾರಣಕ್ಕೆ ನೀವು ಪಿ ಯು ಸಿ ಸೈನ್ಸ್ ಯಾವುದೋ ಅನ್ಏಡೆಡ್ ಕಾಲೇಜ್ ಹಚ್ಬಿಟ್ರೆ ನಿಮ್ಗೆ ಏನಾಗ್ತೈತೆ ಅಂದ್ರೆ ಬರೋ ಸ್ಕಾಲರ್ಶಿಪ್ ನಿಲ್ತೈತಿ.
ಬರೋ ಸ್ಕಾಲರ್ಶಿಪ್ ನಿಲ್ತೈತಿ, ಇದು ಗಮನದಲ್ಲಿರಲಿ. ನಿಮಗೆ ಭಾಳಷ್ಟು ಜನ ಏನು ತಲೆಯೊಳಗೈತೆ ಅಂದ್ರೆ ಭಾಳಷ್ಟು ಫೀಸ್ ತೆಗೆದುಕೊಳ್ಳುವಂಥ ಕಾಲೇಜ್ಗಳು ಒಳ್ಳೆ ಶಿಕ್ಷಣ ಕೊಡ್ತಾವು ಅನ್ನುವಂಥದ್ದು ತಲೆಯಾಗೈತಿ. ಅದು ಸಾಮಾನ್ಯೀಕರಣಗೊಳಿಸೋಕ್ಕಾಗೋದಿಲ್ಲ. ಆಲ್ಮೋಸ್ಟ್ ಒಳ್ಳೆ ಫೀಸ್ ತೊಗೊಂಡಂಥ ಕಾಲೇಜುಗಳು ಒಳ್ಳೆ ಶಿಕ್ಷಣ ಕೊಡ್ತಾವೆ, ನೋ ಡೌಟ್. ಬಟ್ ನಮ್ಮ ಸಾಮರ್ಥ್ಯ, ನಮ್ಮ ಶಕ್ತಿ ಏನೈತಿ, ನಮ್ಮ ಅವಕಾಶಗಳೇನದು ಮಾತ್ರ ನಮ್ಮ ಕಡೆ ಗಮನ ಕೊಡ್ಬೇಕು. ನಂದು ಏನು ಪ್ಲ್ಯಾನ್ ಐತಿ, ನಾನು N M S scholarship select ಆಗಿದ್ದೀನಿ. ಈ ಸ್ಕಾ ಸ್ಕೀಮ್ ನಾವು ಮುಂದುವರಿಬೇಕಾದ್ರೆ ನೀವು ಏಡೆಡ್ ಕಾಲೇಜ್ಗೆ ಅಥವಾ ಗೌರ್ಮೆಂಟ್ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸು. ಗೌರ್ಮೆಂಟ್ ಕಾಲೇಜು, ಏಡೆಡ್ ಕಾಲೇಜ್ ಒಳಗೆ ಒಳ್ಳೊಳ್ಳೆ ಟಾಪ್ ಲೆಕ್ಚರರ್ಸ್ ಇರ್ತಾರೆ, ನಿಮ್ಗೆ ಒಳ್ಳೆ ಜ್ಞಾನವನ್ನು ತುಂಬ್ತಾರೆ. ಅಲ್ಲಿ ಫೀ ಕಡಿಮೆ ಐತೆ ಅನ್ನೋ ಕಾರಣಕ್ಕೆ ಎಜುಕೇಷನ್ ಕ್ವಾಲಿಟಿನೂ ಕಡಿಮೆ ಐತೆ ಅಂತೇಳಿ ತಪ್ಪಾಗಿ ಭಾವಿಸಿ ಅಲ್ಲಿ ಹಚ್ಚೋದನ್ನು ನಿಲ್ಲಿಸ್ಬೇಡ್ರಿ. ಜೊತೆಗೆ ನೋಡಿ, ನೀವು ಎನ್ ಎಂ ಎಸ್ ಸ್ಕಾಲರ್ಶಿಪ್ಪನ್ನು ಎರಡು ವರ್ಷ ತೊಗೊಂಡು ಸೆಕೆಂಡ್ ಫಸ್ಟ್ ಪಿ ಯು ಸಿಗೆ ನೀವು ಅನ್ಏಡೆಡ್ ಕಾಲೇಜ್ಗೆ ಅಥವಾ ಬೇರೆ ಕಾಲೇಜ್ಗೆ ಅಡ್ಮಿಷನ್ ಮಾಡಿಸೋದ್ರಿಂದ ಎರಡು ವರ್ಷದ ಸ್ಕಾಲರ್ಶಿಪ್ ವೇಸ್ಟ್ ಆಗ್ತೈತೆ. ನೀವು ಈ ಥರ ವೇಸ್ಟ್ ಮಾಡೋದಾಗಿದ್ರೆ ನಿಮ್ಮ ಜಾಗದಲ್ಲಿ ಇನ್ನೊಬ್ಬ ವಿದ್ಯಾರ್ಥಿಗೆ ಹೆಲ್ಪ್ ಆಗ್ತೈತಲ್ಲ ಸ್ಕಾಲರ್ಶಿಪ್, ಅದು ಅವರಾದ್ರೂ ತಗೋತಿದ್ರು ಅವ್ರು. ಅದು ಸ್ವಲ್ಪ ವಿಚಾರ ಮಾಡಿ ಮುಂದುವರಿ. ಇವಿಷ್ಟು ಕಂಡೀಷನ್ ಒಂದು. ನೆಕ್ಸ್ಟ್, ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಮುಂದಿನ ಅವಕಾಶಗಳೇನು? ಭಾಳ ಅತ್ಯುತ್ತಮವಾಗಿ ಪ್ರಯತ್ನ ಮಾಡಿರ್ತೀರಿ ನೀವು. ಸೆಲೆಕ್ಟ್ ಆದವ್ರಿಗೆ ಆಗದಿರೋರ್ಗು ನಿಮಗೂ ಅವ್ರಿಗೆ ಭಾಳ ವ್ಯತ್ಯಾಸ ಇಲ್ಲ. ನಮ್ಮ ಶಾಲೆ ವಿದ್ಯಾರ್ಥಿಗಳು ಕನಿಷ್ಠ ಒಂದು ಅಂಕದಿಂದ ಸೆಲೆಕ್ಟ್ ಆಗಿರೋಂಥ ಹಲವು ವಿದ್ಯಾರ್ಥಿಗಳಿದ್ದಾರೆ. ಹಾಗಾಗಿ ನಿಮಗೂ ಕೂಡ ಅನುಭವ ಆಗಿರ್ತೈತಿ. ನೋಡಿ, ನೀವು ಆಲ್ರೆಡಿ ಗೆದ್ದಂಗೆ ನೀವು ಅರ್ಥ. ಸೆಲೆಕ್ಟ್ ಆಗಿಲ್ಲ ಅನ್ನೋದು ಬಿಟ್ಟರೆ ನೀವು ಎನ್ ಎಮ್ ಎಸ್ ಪರೀಕ್ಷೆಯಿಂದ ಸಾಕಷ್ಟು ಲಾಭ ಪಡೆದಿರ್ತೀರಿ. ಮೆಂಟಲಿ ನೀವು ಒಂದು ಮಾನಸಿಕ ಸಾಮರ್ಥ್ಯ ಹೆಚ್ಚಾಗಿರ್ತೈತಿ. ಸೀಟ್ಗಳು ಕಡಿಮೆ ಇರೋದ್ರಿಂದ ನೀವು ಎಲ್ಲರನ್ನೂ ಕೂಡ ಸೆಲೆಕ್ಟ್ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನೀವು ಒಂದು ಅಂಕ ಎರಡು ಅಂಕದಿಂದ ಆಯ್ಕೆ ಪಟ್ಟಿಯಿಂದ ವಂಚಿತ ಆಗಿರ್ತೀರಿ. ಅಂಥವ್ರು ಬೇಜಾರಾಗೋ ಅಗತ್ಯತೆ ಇಲ್ಲ. ಯಾಕಂದ್ರೆ ಒಳ್ಳೆಯ ಪ್ರಯತ್ನ ಮಾಡೋರಿಗೆ, ಒಳ್ಳೆಯ ಪ್ರತಿಭೆ ಇದ್ದವ್ರಿಗೆ, ಯೋಗ್ಯತೆ ಇರೋರಿಗೆ ಯೋಗ ಬಂದೇ ಬರ್ತೈತೆ ಅಂತ ಹೇಳ್ತಾರಲ್ಲ, ಈ ಅವಕಾಶ ತಪ್ಪಿದ್ರೆ ಇದಕ್ಕಿಂತ ದೊಡ್ಡ ಅವಕಾಶ ಮುಂದೆ ಸಿಗ್ತಿರ್ತೈತೆ ನಿಮ್ಗೆ. ಎಸ್ ಎಲ್ ಸಿ ಬಂದಾಗ ಎನ್ ಟಿ ಎಸ್ ಸಿ ಪರೀಕ್ಷೆ ಅಂತ ಐತಿ, ನ್ಯಾಷನಲ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್. ಅದು ತುಂಬ ಲಾಭದಾಯಕವಾದಂಥ ಪರೀಕ್ಷೆ. ಇದಕ್ಕಿಂತ ಸ್ವಲ್ಪ ಕಾಂಪ್ಲೆಕ್ಸ್ ಆಗತ್ತೆ ಅನ್ನೋದು ಬಿಟ್ಟರೆ, ಬಟ್ ಆ ಪರೀಕ್ಷೆಯನ್ನು ನೀವು ಪಾಸ್ ಆಗಿಬಿಟ್ರೆ ನೀವು ಎಲ್ಲಿವರೆಗೂ ಕಾಲೇಜ್ ಕಲಿತೀರಿ ಅಲ್ಲಿವರೆಗೂ ಕೂಡ ಸ್ಕಾಲರ್ಶಿಪ್ ಸಿಗ್ತೈತೆ ನಿಮಗೆ. ಅಲ್ಲಿ ಎರಡು ಸಾವಿರ ತಿಂಗಳಿಗೆ, ಡಿಗ್ರಿ ಇದ್ದಾಗ ತಿಂಗಳಿಗೆ ಎರಡು ಸಾವಿರ ಸ್ಕಾಲರ್ಶಿಪ್ ಕೊಡ್ತಾರೆ. ಹಾಗಾಗಿ ಇದಕ್ಕಿಂತ ಅದು ಒಂದು ಯಾವುದೋ ಒಂದು ಅವಕಾಶ ತಪ್ಪೈತಂದ್ರೆ ಅದರಿಂದ ನಾವು ಪಾಸಿಟಿವ್ ಆಗಿ ತೊಗೋಬೇಕು. ಇದಕ್ಕಿಂತ ದೊಡ್ಡದು ನಮ್ಗೆ ಸಿಗೋದೈತೆ ಅಂತೇಳಿ ನಾವು ಅನ್ಕೋಬೇಕು. ನಾನು ಸೆಕೆಂಡ್ ಪಿ ಯು ಸಿ ಮುಗಿದ್ಮೇಲೆ ಪ್ರೈಮರಿ ಸ್ಕೂಲ್ ಟೀಚರ್ ಆಗೋದಕ್ಕೆ ಅರ್ಜಿ ಹಾಕಿದ್ದೆ. ಅದು ಸೆಲೆಕ್ಟ್ ಆಗಲಿಲ್ಲ. ನಾನು ಸೆಲೆಕ್ಟ್ ಆಗಿದ್ರೆ ನಾನು ಪ್ರೈಮರಿ ಸ್ಕೂಲ್ ಟೀಚರ್ ಆಗೋದಕ್ಕೆ ಕೋರ್ಸನ್ನು ಕಲಿತು ಪ್ರೈಮರಿ ಸ್ಕೂಲ್ ಟೀಚರ್ ಆಗ್ತಿದ್ದೆ. ನನಗೆ ಅದು ಅವಕಾಶ ವಂಚಿತ ಆದೆ. ನನ್ನ ಪರ್ಸೆಂಟೇಜ್ ಕಡಿಮೆ ಇರೋದ್ರಿಂದ ಪ್ರೈಮರಿ ಸ್ಕೂಲ್ ಟೀಚರ್ ಆಗೋದಕ್ಕೆ ಏನೊಂದು ಕೋರ್ಸ್ ಇತ್ತಲ್ಲ, ಡಿ ಎಡ್ ಅಂತಂದು, ಆ ಕೋರ್ಸ್ ಸೀಟ್ ಸಿಗಲಿಲ್ಲ, ನನ್ನ ಪರ್ಸೆಂಟೇಜ್ ಕಡಿಮೆ ಐತೆ ಅಂತೇಳಿ ನನಗೆ ಭಾಳ ಬೇಜಾರಾಗಿತ್ತು ಅವಾಗ. ನಾನು ಏನು ಮಾಡಿದೆ, ಬಿ ಎಸ್ ಸಿ ಮಾಡಿದೆ. ಬಿ ಎಸ್ ಸಿ ಮಾಡಿದಾದ್ಮೇಲೆ ಬಿ ಎಡ್ ಮುಗಿಸಿ ನೋಡಿ, ನಾನು ಆ ಅವಕಾಶ ತಪ್ಪಿದ್ರಿಂದ ಡಿಗ್ರಿ ಮಾಡಿಕೊಂಡು ಬಿ ಎಡ್ ಮಾಡಿದೆ. ಈಗ ಹೈಸ್ಕೂಲ್ ಟೀಚರ್ ಆಗಿದ್ದೀವಿ. ಅಂದ್ರೆ ಪ್ರೈಮರಿ ಹುದ್ದೆ ಕಡಿಮೆ ಅಂತಲ್ಲ, ಅದಕ್ಕಿಂತ ದೊಡ್ಡ ಹುದ್ದೆಗೆ ಸೇರುವಂಥ ಅವಕಾಶ ಸಿಕ್ತು ನಮಗೆ. ಅದಕ್ಕೆ ಒಂದು ಅವಕಾಶ ಕೈ ತಪ್ಪಂದ್ರೆ ಸೂರ್ಯ ಮುಳುಗಿದೆ ಅಂತೇಳಿ ಅಳ್ಕೊಂತ ಕೂತ್ಕೊಂಡ್ರೆ ನಾವು ನಕ್ಷತ್ರ ನೋಡುವಂಥ ಭಾಗ್ಯ ಕಳ್ಕೊಬೇಕಾಗತ್ತೆ. ಅದಕ್ಕೆ ಯಾರು ಆ, ಅತ್ಯುತ್ತಮ ಪ್ರಯತ್ನ ಮಾಡಿರಿ, ಅತ್ಯುತ್ತಮ ಪ್ರಯತ್ನ ಮಾಡಿ ಒಳ್ಳೆಯ ಅಂಕ ಗಳಿಸಿದ್ರಿ, ಬಟ್ ಸೆಲೆಕ್ಟ್ ಆಗಿಲ್ಲ, ಬೇಜಾರಾಗೋ ಅಗತ್ಯತೆ ಇಲ್ಲ. ಇದಕ್ಕಿಂತ ದೊಡ್ಡ ಲಾಭದಾಯಕ ಪರೀಕ್ಷೆಗಳು ಮುಂದಿದ್ದವು. ನಿಮ್ಮ ಪ್ರತಿಭೆಗೆ, ನಿಮ್ಮ ಯೋಗ್ಯತೆಗೆ ಒಳ್ಳೆಯ ಯೋಗ ಬಂದೇ ಬರ್ತೈತಿ. ಏನೇ ಸಹಾಯ, ಸಹಕಾರ, ಸಲಹೆಗಳು ಬೇಕಿದ್ರೆ ನಮ್ಮ ಜೊತೆ ಯಾವಾಗಲೂ ಸಂಪರ್ಕದಲ್ಲಿರಿ. ನಾವು ನಿಮಗೆ ಆ, ಆತ್ಮವಿಶ್ವಾಸನ ತುಂಬ ಪ್ರಯತ್ನ ಮಾಡ್ತೇವೆ, ನಿಮ್ಮ ಸಾಧನೆಗೆ ಸಹಕಾರ ನೀಡುವಂಥ ಪ್ರಯತ್ನ ಮಾಡ್ತೇವೆ ಅಂತ ಹೇಳ್ತಾ, ಸೆಲೆಕ್ಟ್ ಆದಂಥ ಎಲ್ಲ ವಿದ್ಯಾರ್ಥಿಗಳಿಗೆ ಧನ್ಯ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀವಿ. ಸೆಲೆಕ್ಟ್ ಆಗದೇ ಇರುವಂಥ ವಿದ್ಯಾರ್ಥಿಗಳಿಗೆ ಕೂಡ ಅಡ್ವಾನ್ಸ್ ಆಗಿ ಮುಂದೆ ಒಳ್ಳೆಯ ಗೆಲುವು ನಿಮಗೆ ಸಿಗೋದೈತೆ ಅಂತ ಹೇಳ್ತಾ, ನೀವು ಎಲ್ಲರೂ ಕೂಡ ಆ, ತಾಳ್ಮೆಯಿಂದಿರಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು.